ಸರ್ವರಿಗೂ ನಮಸ್ಕಾರಗಳು. Desivaastu ಯೂಟ್ಯೂಬ್ ಚಾನಲ್ ವೀಕ್ಷಣೆ ಮಾಡುತ್ತಿರುವ ಸರ್ವ ಸದಸ್ಯರಿಗೂ ಅನಂತ ವಂದನೆಗಳು. ಇವತ್ತಿನ ಒಂದು ಸಮಾಚಾರ ನೈಋತ್ಯದಲ್ಲಿ ಅಡಿಗೆ ಅನ್ನುವಂಥದ್ದು. ಈಗಾಗಲೇ ಹಲವಾರು vastu ವಿಚಾರಕ್ಕೆ ಸಂಬಂಧಪಟ್ಟ ಹಲವಾರು ವಿಚಾರ ಚರ್ಚೆಗಳನ್ನು ತಮಗೆ ತಿಳಿಸಿದ್ದಾಗಿದೆ. ಸದ್ಯ ಈಗ ಏನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹೆಚ್ಚಿನ vastu ಸಂಬಂಧಿ ಮಾಹಿತಿ ಚರ್ಚೆಗೋಸ್ಕರ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಎರಡರಿಂದ ಮೂರು ನಿಮಿಷ ಫ್ರೀಯಾಗಿ ಸಜೆಷನ್ ತೆಗೆದುಕೊಳ್ಳಬಹುದು. ಇವತ್ತಿನ ಒಂದು ಟಾಪಿಕ್ ಈಗಾಗಲೇ ಹೇಳಿದ ಹಾಗೆ ನೈಋತ್ಯದಲ್ಲಿ ಕಿಚನ್ ಅನ್ನುವಂಥದ್ದು. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಬಹಳಷ್ಟು ಮನೆಗಳಲ್ಲಿ ಅನ್ನುವಂಥದ್ದು ಕ್ಕಿಂತ ಬಹಳಷ್ಟು ಜನರಿಗೆ ಏನಾಗಿದೆಯಪ್ಪ ಅಂತಂದರೆ, ಎಲ್ಲಿ ಸ್ಥಳಾವಕಾಶ ಸಿಗುತ್ತೆ ಅಲ್ಲಿ ಅಡುಗೆ ಮಾಡಿ ಮಾಡ್ಕೊಳ್ಳೋದು, ಮನೆಯಲ್ಲಿ ಎಲ್ಲಿ ಸ್ಥಳಾವಕಾಶ ಇರುತ್ತೆ ಅಲ್ಲಿ ಟಾಯ್ಲೆಟ್ ಬಾತ್ರೂಮ್ ಮಾಡ್ಕೊಳ್ಳೋದು. ಅಂದರೆ ವಾಸ್ತುವನ್ನು ಯಾರೂ ಕೇಳೋದಿಲ್ಲ. ಮನೆ ಕಟ್ಟುವಾಗ vastu ಕೇಳೋದಿಲ್ಲ. ಸಮಸ್ಯೆಗಳು ಬಂದಾಗ ಓ ಹೀಗಾಗಿದೆ, ಆ ದೇವಸ್ಥಾನ ಹೋಗಬೇಕು, ಈ ಪೂಜೆ ಮಾಡಿಸ್ಬೇಕು, ಈ ಹೋಮ ಮಾಡಿಸ್ಬೇಕು, ಜ್ಯೋತಿಷ್ಯರ ಕಡೆ ಹೋಗಬೇಕು ಅಂತ ಹೇಳ್ತೀರಿ. ಆದರೆ ಮನೆಯ ಬಗ್ಗೆ ಯಾರಿಗೆ ಅದರ ಬಗ್ಗೆ ಕಲ್ಪನೆ ಇಲ್ಲ. ಮನೆಯಿಂದ ನಮಗೆ ತೊಂದರೆ ಆಗುತ್ತೆ ಅನ್ನುವಂಥದ್ದು ಕಲ್ಪನೆ ಯಾರಿಗೂ ಇರೋದಿಲ್ಲ. ಸೊ ಹೀಗಾಗಿ ಮನೆ ನಿರ್ಮಿಸಿಕೊಳ್ಳಬೇಕಂದಾಗ, ಯಾಕಂದರೆ ನಮಗೆ ಅತ್ಯಂತ ಒಂದು ಶುಭ ಫಲಗಳನ್ನು ಕೊಡುವಂಥದ್ದು ನಾವು ವಾಸ ಮಾಡುವಂಥ ಜಾಗ, ಜೊತೆಗೆ ನಮ್ಮ ಕರ್ಮಾದಿ ಫಲಗಳು. ಮನೆಯ vastu ಚೆನ್ನಾಗಿತ್ತಂದರೆ ಆಟೋಮೆಟಿಕ್ಲಿ ನಿಮ್ಮ ಜಾತಕದಲ್ಲಿ ಏನಾದರೂ ದೋಷಗಳಿದ್ದರೆ ಮನೆ ನಿಮಗೆ ಬಲ ಕೊಡುತ್ತೆ ಅನ್ನುವಂಥದ್ದು. ಸೊ ಜಾತಕದಲ್ಲಿನೂ ಕೂಡ ಮನೆಯ ದೋಷಗಳನ್ನು ಐಡೆಂಟಿಫೈ ಮಾಡಬಹುದು. ಸೊ ಇಲ್ಲಿ ನೇರವಾಗಿ ಟಾಪಿಕ್ಕಿಗೆ ಬರ್ತೇನೆ ನಾನು. ನೈಋತ್ಯದಲ್ಲಿ ಕಿಚನ್ ಎಲ್ಲರಿಗೂ ಗೊತ್ತಿರುವ ಹಾಗೆ ಸಾಮಾನ್ಯವಾಗಿ ಪೂರ್ವದಲ್ಲಿ ಬಾಗಿಲಿರಬೇಕು, ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಇರಬೇಕು, ನೈಋತ್ಯದಲ್ಲಿ ಒಂದು ಬೆಡ್ರೂಮ್ ಇರಬೇಕು, ವಾಯುವ್ಯದಲ್ಲಿ ಸ್ನಾನ ಶೌಚಾಲಯ ಇರಬೇಕು. ಈ ಎಲ್ಲ ವಿಚಾರಧಾರೆಗಳು ಪುಸ್ತಕದಲ್ಲಿ ಇದ್ದಾವೆ ಮತ್ತು ಎಲ್ಲ ಇವತ್ತು ಗಾರೆ ಮೇಸ್ತ್ರಿಗಳಿಗೂ ಗೊತ್ತಿದೆ. ಆದರೂ ಕೂಡ ಕೆಲವೊಂದಿಷ್ಟು ಮನೆಗಳಲ್ಲಿ ಇನ್ನೂ ನೈಋತ್ಯದಲ್ಲಿ ಅಡುಗೆ ಮನೆ ಇದೆ ಅನ್ನುವಂಥದ್ದು. ನೈಋತ್ಯ ಭಾಗ ರಾಹು ಗ್ರಹಕ್ಕೆ ಸಂಬಂಧಪಟ್ಟಂಥದ್ದು ಈಗಾಗಲೇ ಹೇಳಿದಾಗಿದೆ. ಪ್ರತಿಯೊಂದು ವಿಚಾರಕ್ಕೆ ಅಂದರೆ ನೈಋತ್ಯ ವಿಚಾರಕ್ಕೆ ಬಂದಾಗ ಈ ವಿಚಾರ ಹೇಳೇ ಹೇಳ್ತೇನೆ ನಿಮಗೆ. ಸೊ ಇಲ್ಲಿ ಕಿಚನ್ ಮಾಡೋದ್ರಿಂದ ಆ ಮನೆಯ ಪ್ರಗತಿ ಅಸಾಧ್ಯ ಅನ್ನುವಂಥದ್ದು. ಸೊ ಇಲ್ಲಿ ಏನಾಗುತ್ತಪ್ಪ ಅಂತಂದರೆ ಕಿಚನ್ ಮಾಡೋದ್ರಿಂದ ಸೊ ಇಲ್ಲಿ ಬೆಂಕಿ, ಆಮೇಲೆ ಇದು ಸಿಂಕು. ಒಂದು ಕಿಚನ್ ಇದೆ ಅಂದಾಗ ಒಂದು ಸಿಂಕ್ ಬೇಕಾಗುತ್ತೆ. ಆಮೇಲೆ ಇಲ್ಲಿ ಒಂದು ಬೆಂಕಿ ಬಂತು ಮತ್ತು ನೀರು ಬಂತು. ಸೊ ಇದು ಪೃಥ್ವಿ ತತ್ವಕ್ಕೆ ಸಂಬಂಧಪಟ್ಟಂತಹ ದಿಕ್ಕು, ಕುಬೇರ ಮೂಲೆ ಅಂತ ಹೇಳ್ತೀವಿ. ನೈಋತ್ಯ ಭಾಗ ಸೌತ್ ವೆಸ್ಟ್ ಕಾರ್ನರು ಪೃಥ್ವಿ ತತ್ವಕ್ಕೆ ಸಂಬಂಧಪಟ್ಟಂಥದ್ದು. ಇಲ್ಲಿ ಯಾವುದೇ ಕಾರಣಕ್ಕೂ ಕಿಚನನ್ನು ಮಾಡುವಂತಿಲ್ಲ. ಇಲ್ಲಿ ಹೆಚ್ಚಾಗಿ ಹೆಣ್ಣು ಮಕ್ಕಳು ಅಥವಾ ಮನೆ ಯಜಮಾನಿ ಇದನ್ನು ಆ ಮನೆಯ ಸೊಸೆ ಇರ್ಬೋದು, ಯಜಮಾನಿ ಇರ್ಬೋದು, ಇಲ್ಲಿ ಈ ಭಾಗವನ್ನು ಹೆಚ್ಚಿಗೆ ಬಳಸೋದ್ರಿಂದ ಕಿಚನ್ ಅಂದಾಗ ನಾವು ಕೆಲಸ ಮಾಡಲೇಬೇಕಾಗತ್ತೆ, ಅಲ್ಲಿ ಹೆಚ್ಚಿನ ಸಮಯ ಕಳೀಲೇಬೇಕಾಗತ್ತೆ, ತುಂಬ ಡಾಮಿನೇಟ್ ಆಗಿರ್ತಾರೆ ಅನ್ನುವಂಥದ್ದು. ಮನೆಯಲ್ಲಿ ಹೆಣ್ಣು ಮಕ್ಕಳು ತುಂಬ ಡಾಮಿನೇಟ್ ಆಗಿರ್ತಾರೆ ಅನ್ನುವಂಥದ್ದು. ಅಂದ್ರೆ ಯಾವುದೇ ರೀತಿಯ ಸ್ಪಂದನೆ ಇರೋದಿಲ್ಲ, ಅವ್ರದ್ದೇ ಒಂದು ಏನಪ್ಪ ಅಂತಂದರೆ ಒಂದು ಕಾರ್ಬಾರ್ ಅಂತ ಹೇಳ್ತೀವಿ ನಮ್ಮ ಭಾಗದ ಕಡೆ, ಅವ್ರದ್ದೇ ಒಂದು ಅಲ್ಲಿ ಮನೆಯಲ್ಲಿ ಯಜಮಾನಿಕೆ ಅನ್ನುವಂಥದ್ದು, ಅವ್ರು ಹೇಳಿದ್ದೇ ನಡಿಬೇಕು ಅನ್ನುವಂಥದ್ದು. ಅವರಿಗೆ ನಾವು ಅಪೋಸಿಟ್ ಮಾತಾಡಿದರೆ ಅಲ್ಲಿ ಗಲಾಟೆ, ಮನೆಯಲ್ಲಿ ಸಂಸಾರ ಚೆನ್ನಾಗಿರೋದಿಲ್ಲ. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ಇಲ್ಲಿ ಏನಾಗುತ್ತಪ್ಪ ಅಂದರೆ ಆ ಒಂದು ಪವರ್ಫುಲ್ ಅಂತ ಹೇಳ್ತೀವಿ, ನೈಋತ್ಯ ಭಾಗದಲ್ಲಿರುವಂತಹ ಪವರ್ಫುಲ್ಲು ಹೆಣ್ಣು ಮಕ್ಕಳ ಮೇಲೆ ಪ್ರಭಾವ ಬೀರಿ ಅದು ಮನೆಯ ವಾತಾವರಣದಲ್ಲಿ ಗೊಂದಲ ಸೃಷ್ಟಿ ಮಾಡುತ್ತೆ ಅನ್ನುವಂಥದ್ದು. ಜೊತೆಯಲ್ಲಿ ಮನೆಯ ಯಜಮಾನ ಇಲ್ಲಿ ಪ್ರಗತಿ ಹೊಂದೋದಕ್ಕೆ ಸಾಧ್ಯ ಇಲ್ಲ. ಅವನ ಬಿಸ್ನೆಸ್ನಲ್ಲಿ ಇರ್ಬೋದು, ಅವನ ಫೈನಾನ್ಸಿಯಲಿ ಏನಾಗ್ತಲ್ಲ ಲಾಸ್ ಆಗ್ತಾನೆ ಅನ್ನುವಂಥದ್ದು. ಸೊ ನೈಋತ್ಯದಲ್ಲಿ ಕಿಚನ್ ಇರೋದ್ರಿಂದ ಬಿಸ್ನೆಸ್ಸಲ್ಲಿ ಆಗಿರ್ಬೋದು, ಫೈನಾನ್ಸಿಯಲಿ ಅಲ್ಲಿ ಅವನು ಅಮ್ಮವ್ರ ಗಂಡಾಗಿರ್ತಾನೆ ಅನ್ನುವಂಥದ್ದು. ಅವನದೇನು ಆಡಳಿತ ನಡೆಯೋದಿಲ್ಲ, ಇವ್ರು ಹೇಳಿದ್ದೇ ಕೇಳಬೇಕು ಅನ್ನುವಂಥದ್ದು ವಿಚಾರ ಇರ್ತದೆ. ಅಂದರೆ ಡಮ್ಮಿ ಆಗಿಬಿಟ್ಟಿರ್ತಾನೆ ಅನ್ನುವಂಥದ್ದು. ಸೊ ಹೀಗಾಗಿ ನೈಋತ್ಯ ಭಾಗದಲ್ಲಿ ಕಿಚನ್ ಇತ್ತಂದರೆ ದಯವಿಟ್ಟು ಚೇಂಜ್ ಮಾಡಿಕೊಂಡು ಅಗ್ನಿ ಭಾಗದಲ್ಲಿ ಕಿಚನನ್ನು ಮಾಡಿಕೊಳ್ಳಿ. ನೈಋತ್ಯ ಕ್ಯಾನ್ಸಲ್ ಮಾಡಿಕೊಂಡು ನೀವು ಆಗ್ನೇಯಕ್ಕೆ ಕಿಚನನ್ನು ಮಾಡಿಕೊಂಡು, ಆ ಒಂದು ವೇಳೆ ನೀವು ನೈಋತ್ಯದಿಂದ ಕಿಚನ್ಗೆ ಇದು ಸಾರಿ ಸೌತ್ ಈಸ್ಟ್ ಅಥವಾ ಅಗ್ನಿ ಮೂಲೆಗೆ ಕಿಚನನ್ನು ಚ ಬದಲಾಯಿಸಿದ್ದಲ್ಲಿ ನೀವೇ ಹೇಳ್ತೀರಿ ಫೋನ್ ಮಾಡಿ ತುಂಬ ಬದಲಾವಣೆ ಆಗಿದೆ ಅನ್ನುವಂಥದ್ದು. ಇದು ಪ್ರಾಕ್ಟಿಕಲ್ ಆಗಿರುವಂಥದ್ದು, ಸುಮ್ಮನೆ ಇದು ಓದ್ಕೊಂಬಂದು ಇಲ್ಲಿ ಪಾಠ ಮಾಡೋ ವಿಚಾರ ಅಲ್ಲ.
ಸೊ ಅದಕ್ಕೋಸ್ಕರ ನೈಋತ್ಯದಲ್ಲಿ ಬೆಂಕಿ, ನೀರು, ಇಲ್ಲಿ ಕಿಚನ್ ಇರೋದ್ರಿಂದ ಆ ಮನೆಯಲ್ಲಿ ಪುರುಷರಿಗೆ ಏಳಿಗೆ ಇಲ್ಲ. ಪುರುಷರು ಡಮ್ಮಿ ಆಗಿರ್ತಾರೆ, ಪುರುಷರ ಮಾತಿಗೆ ಬೆಲೆ ಇಲ್ಲ, ಪುರುಷರು ಅಭಿವೃದ್ಧಿಯಲ್ಲಿ ಮುಂದಾಗುವುದಿಲ್ಲ. ಆ ಮನೆಯ ಸಂಪೂರ್ಣ ಜವಾಬ್ದಾರಿ ಹೆಣ್ಣು ಮಕ್ಕಳದಾಗಿರುತ್ತೆ ಅಥವಾ ಮನೆ ಯಜಮಾನಿದಾಗಿರುತ್ತೆ. ಮನೆ ಯಜಮಾನಿ ಇಲ್ಲ ಅಂದರೆ ಆ ಮನೆಯ ಹಿರಿಯ ಸೊಸೆ ಅಥವಾ ಅಲ್ಲಿ ಆ ಮನೆಯಲ್ಲಿ ಹೆಣ್ಣು ಮಕ್ಕಳದೇ ಆಗಿರುತ್ತೆ ಅನ್ನುವಂಥದ್ದು. ಸೊ ಸಾಧ್ಯವಾದಷ್ಟು ನೈಋತ್ಯದಲ್ಲಿರುವಂಥ ಕಿಚನನ್ನು ಕ್ಲೋಸ್ ಮಾಡಿ ಅಗ್ನಿಮೂಲೆಯಲ್ಲಿ ಕಿಚನ್ ಮಾಡಿಕೊಂಡು ಫಲಿತಾಂಶ ರಿಸಲ್ಟನ್ನು ಪಡೆದು ದಯವಿಟ್ಟು ಕರೆ ಮಾಡಿ. ಸಂತೋಷ ಆಗುತ್ತೆ ನಮಗೆ. ಚೇಂಜ್ ಆಗಿ ಮಾಡಿದ ಮೇಲೆ ನಿಮ್ಗೆ ಒಳ್ಳೆಯದಾದರೆ ನಮಗೆ ತುಂಬ ಸಂತೋಷ. ಇವೆಲ್ಲ ವಿಡಿಯೋಗಳು ನಿಮಗೋಸ್ಕರ, ನಿಮ್ಮ ಅಭಿವೃದ್ಧಿಗೋಸ್ಕರ. ಇಷ್ಟು ಹೇಳಿ ಈ ಒಂದು ಚಿಕ್ಕ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಫೋನ್ ಮಾಡಿ ತಿಳ್ಕೊಳ್ಳಿ. ಮತ್ತೊಂದು ಹೊಸ ವಿಚಾರ ಸಂಚಿಕೆಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.